ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy In Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಒಂದು ಕುತೂಹಲಕಾರಿ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅದೇ ಕ್ಯಾಲೋರಿಗಳು. ನಿಮಗೆ ಕ್ಯಾಲೋರಿಗಳ ಬಗ್ಗೆ ಗೊತ್ತು, ಆದರೆ ಅವುಗಳು ಏನು ಅಂತ ನಿಮಗೆ ಗೊತ್ತಾ? ಅವುಗಳ ಅವಶ್ಯಕತೆ ಏನು ಅಂತ ಗೊತ್ತಾ? ಇವೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ತಡ ಮಾಡೋದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. ಕ್ಯಾಲೋರಿ ಎಂದರೇನು ಗೊತ್ತಾ? ಕ್ಯಾಲೋರಿ ಅಂದರೆ ಶಕ್ತಿಯ ಅಳತೆ. ನಾವು ತಿನ್ನುವ ಆಹಾರದಿಂದ ಈ ಶಕ್ತಿ ಬರುತ್ತೆ. ಒಂದು ಬಾಳೆಹಣ್ಣು, ಒಂದು ಗ್ಲಾಸ್ ಹಾಲು, ಒಂದು ಬರ್ಗರ್ ಎಲ್ಲದರಲ್ಲೂ ವಿಭಿನ್ನ ಕ್ಯಾಲೋರಿ ಇರುತ್ತದೆ. ಹೆಚ್ಚು ಕ್ಯಾಲೋರಿ ತಿಂದರೆ ಏನಾಗತ್ತೆ? ನಮ್ಮ ದೇಹಕ್ಕೆ ಬೇಕಾದಷ್ಟು ಶಕ್ತಿ ಬಳಕೆಯಾಗದೇ ಇದ್ರೆ ಅದು ಕೊಬ್ಬಾಗಿ ಸಂಗ್ರಹಗೊಳ್ಳುತ್ತದೆ. ಹೀಗಾಗಿ ನಮ್ಮ ತೂಕ ಹೆಚ್ಚಾಗತ್ತೆ. ಕಡಿಮೆ ಕ್ಯಾಲೋರಿ ತಿಂದರೆ ಏನು ಆಗುತ್ತೆ? ದೇಹಕ್ಕೆ ಬೇಕಾದ ಶಕ್ತಿ ಸಿಗುವುದಿಲ್ಲ. ನಾವು ದಣಿವಾಗ್ತೀವಿ, ತುಂಬಾನೇ ದುರ್ಬಲವಾಗುತ್ತೇವೆ. ಹೀಗಾಗಿ ಸಮತೋಲನವೇ ಅತಿ ಮುಖ್ಯ. ಹಣ್ಣುಗಳು, ತರಕಾರಿಗಳು ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿರುತ್ತವೆ, ಆದರೆ ಇವುಗಳು ಹೆಚ್ಚು ಪೋಷಕಾಂಶಗಳನ್ನು ನೀಡುತ್ತವೆ. ಜಂಕ್ ಫುಡ್ಗಳು ಹೆಚ್ಚು ಕ್ಯಾಲೋರಿಯನ್ನು ಹೊಂದಿರುತ್ತವೆ, ಆದರೆ ಕಡಿಮೆ ಪೋಷಕಾಂಶವನ್ನು ನೀಡುತ್ತವೆ. ಪ್ರತಿದಿನ ಎಷ್ಟು ಕ್ಯಾಲೋರಿ ಬೇಕು ಗೊತ್ತಾ? ಸರಾಸರಿ ಒಬ್ಬ ವಯಸ್ಕರಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಕ್ಯಾಲೋರಿ ಸಾಕು. ಆದರೆ ಅದು ವಯಸ್ಸು, ಲಿಂಗ, ಕೆಲಸದ ತೀವ್ರತೆ ಮೇಲೆ ಬದಲಾಗತ್ತೆ. ಓಟ, ಆಟ, ವ್ಯಾಯಾಮ ಹೆಚ್ಚು ಕ್ಯಾಲೋರಿ ಕರಗಿಸುತ್ತವೆ. ಕುಳಿತು ಓದುವುದು ಕಡಿಮೆ ಕ್ಯಾಲೋರಿ ಕರಗಿಸುತ್ತವೆ. ಹೀಗಾಗಿ ತಿನ್ನುವುದಕ್ಕಿಂತ ಹೆಚ್ಚು ಚಲನೆಯೂ ಮುಖ್ಯ. ನೆನಪಿಡಿ, ಕ್ಯಾಲೋರಿ ನಮ್ಮ ಶತ್ರು ಅಲ್ಲ, ಅದು ನಮ್ಮ ಸ್ನೇಹಿತ. ಸರಿಯಾಗಿ ಬಳಕೆ ಮಾಡಿದರೆ ಅದು ನಮ್ಮ ಆರೋಗ್ಯ, ಶಕ್ತಿ, ಉತ್ಸಾಹ ಇವೆಲ್ಲವನ್ನು ವೃದ್ಧಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳಿಗಾಗಿ ನಮ್ಮ Crazy In Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಬಂದಿರುವ ಹೈಪ್ ಅನ್ನು ಮರೆಯದೆ ಮಾಡಿ. ಮತ್ತೆಂದು ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರೋದನ್ನ ಮರೆಯಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.